ಇಂದು ಮೈಸೂರಿನಲ್ಲಿ ಗೋಕುಲಂ KRS ರಸ್ತೆಯಲ್ಲಿರುವ ಹನುಮ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಬೇಡಿದ ವರವನ್ನು ನೀಡುವ ವೀರಾಂಜನೇಯನ ಒಂದು ಸನ್ನಿಧಿಗೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಹಾಜರಾಗಿ ಪೂಜೆಗೈದು ಮತ್ತು ಪ್ರಸಾದವನ್ನು ಪಡೆದು ಸಂತಸದಿಂದ ತೆರಳಿದರು. ಟ್ರಸ್ಟಿನ ಮುಖ್ಯಸ್ಥರು ಮಾತನಾಡಿದರು.
ಈ ದೇವರು ಆಂಜನೇಯ ಸ್ವಾಮಿ, ವೀರಾಂಜನೇಯ ಸ್ವಾಮಿ ಶಕ್ತಿಯ ದೇವರು. ನಾವು ಪ್ರತಿಷ್ಠಾಪನೆ ಮಾಡಿ ಒಂದು 20 ವರ್ಷಗಳಾಗಿರ್ಬೋದು. ಅನುದಾನ ಮಾಡೋಕ್ಕೆ 13 ವರ್ಷದಿಂದ ಅನುದಾನವನ್ನು ಮಾಡ್ತಾಯಿದ್ದೀವಿ. ಅಂದರೆ ವಿಶೇಷವಾಗಿ ಆ ಜನಸಾಗರನೂ ಬರ್ತಾಯಿದ್ದಾರೆ. ಮತ್ತು ನಾನು BJP Chamaraja ಉಪಾಧ್ಯಕ್ಷ. ನಮಗೆ ಈ ದೇವರು ನೋಡಿದಾಗ ಅದೇನೋ ಒಂದು ಖುಷಿ ಬರ್ತದೆ. ನಾವು ವಯಸ್ಸಾಯಿದ್ರೂ ಕೂಡ ಓಡಾಡಬೇಕು ಅನ್ನಿಸ್ತದೆ. ಹಾಗಾಗಿ ತುಂಬಾ ನಾವು ಖುಷಿಪಟ್ಟು ಈ ಕೆಲಸನ, ಈ ಅನುದಾನವನ್ನು ಮಾಡ್ತಾಯಿದ್ದೀವಿ. ಪ್ರತಿ ವರ್ಷ ಯಶಸ್ವಿಯಾಗಿ ಸಾವಿರಾರು ಜನಕ್ಕೆ ಅನುದಾನನ ಮಾಡ್ತಾಯಿದ್ದೀವಿ. ತುಂಬ ಖುಷಿ ಆಯ್ತಾ ಇದೆ. ನಮ್ಮನ್ನೆಲ್ಲ ಭಕ್ತಾದಿಗಳಿಗೂ ಕೂಡ ನಾನು ಕೃತಜ್ಞತೆ ಸಲ್ಲಿಸಬೇಕು ಅನಿಸ್ತಾ ನಾನು ಎರಡು ಮಾತನ್ನು.
ಸರ್, ಎಷ್ಟು ವರ್ಷದಿಂದ ದೇವರು ಸ್ಥಾಪನೆ ಆಗಿರೋದು ಇಲ್ಲಿ?
20 ವರ್ಷ ಆಯಿತು.
20 ವರ್ಷದಿಂದ.
20 ವರ್ಷ.
ಭಕ್ತ ಸಾಗರನೇ ಹರಿದು ಬರ್ತಾ ಇದೆ.
ಭಕ್ತ ಸಾಗುತ್ತದೆ. ಇದು ಅನ್ನ ಸಂತರ್ಪಣೆ 13 ವರ್ಷದಿಂದ ಇದೇ ಥರ 7,000ದಿಂದ 8,000 ಜನ ಪ್ರತಿ ವರ್ಷ ಮಾಡ್ತಾಯಿದ್ದೀವಿ.
ಧನ್ಯವಾದಗಳು.
ಮೊದಲಿಗೆ ಹನುಮ ಜಯಂತಿಯ ಶುಭಾಶಯಗಳು ಸಾರ್ವಜನಿಕರಿಗೆ. ಮತ್ತು ಇವತ್ತು ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಾವು ಅನ್ನ ಸಂತರ್ಪಣಾ ಕಾರ್ಯಕ್ರಮ ಏರ್ಪಡಿಸಿದ್ದೀವಿ. ಸಾವಿರಾರು ಜನ ಬಂದು ಪ್ರಸಾದ ಕಾರ್ಯಕ್ರಮ ಸವಿದು ಹೋಗ್ತಾ ಇದ್ದಾರೆ. ಹಾಗೆ ಈ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಶಕ್ತಿ ಇರೋದ್ರಿಂದ ದಿನ ದಿನ ಭಕ್ತ ಸಾಗರ ಹೆಚ್ಚಾಗ್ತಾ ಇದೆ.
ತಮ್ಮ ಹೆಸರು sir?
Madhu Venkatachala, City Cooperative Bank director, ದೇವಸ್ಥಾನ.
ಸರ್, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್?
ನಾವೊಂದು 13 ವರ್ಷದಿಂದ ಮಾಡ್ತೀವಿ.
Okay, thank you sir.